ದೇವರು ಹಿಂಗ್ ಬರ್ದಿರ್ತಾನೆ, ನೀನು ಉಲ್ಟಾ ಬರ್ಕಂತೀನಿ ಅಂತೀಯ, ಅರ್ಥ ಆಯ್ತಾ? ಉಲ್ಟಾ ಬರ್ಕಣಕ್ ಹೋದ್ರೆ ದೇವ್ರ ತಾನೇ ಏನ್ ಮಾಡ್ತಾನೆ? ಏನು ಮಾಡಕ್ಕಾಗಲ್ಲ, ಅವನು ಕೈ ಬಿಟ್ಬಿಡ್ತಾನೆ. ಏನಣ್ಣ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ವಿಶೇಷವಾಗಿ ಇವತ್ತು ಒಂದು ವಿಡಿಯೋನ ನಿಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ಹರೀಶ್ ಅಂದ್ಬಿಟ್ಟು ಸಾಕಷ್ಟು ತಿಂಗಳುಗಳಿಂದ ಬೀದಿ ಬದಿಯಲ್ಲಿ ಮಲಗ್ತಾ ಸಾಕಷ್ಟು ನಾನಾ ರೋಗಗಳಿಂದ ಬಳಲ್ತಾ ಇರ್ತಾರೆ. ಸೊ ಇವರು ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅನಾಥವಾಗಿ ಅಂಗಡಿ ಮುಂದೆಗಡೆ ಮಲಗ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಡು ಬಂದ್ಮೇಲೆ ಗೊತ್ತಾಗುತ್ತೆ ಇವ್ರಿಗೆ TB ಕಾಯಿಲೆ ಇದೆ ಅಂದ್ಬಿಟ್ಟು. ಸೊ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ನಿಂತ್ಕೊಳ್ಳೋಕ್ಕೂ ಕುಂತ್ಕೊಳ್ಳೋಕ್ಕೂ ಆಗ್ತಾ ಇರಲ್ಲ. ಸೊ ಅಂತ ಒಂದು ಪರಿಸ್ಥಿತಿಲಿ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಅವ್ರು ಕರ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಬಂದಾಗ ಹೆಂಗ್ ಬಂದ್ರಿ?
ಫುಲ್ಲು ಬಿದ್ದೋಗೋಗ್ಬಿಟ್ಟಿದೆ ಇಲ್ಲಿ ಕಾರ್ನರಲ್ಲಿ.
ಬಿದೋಗ್. ಹಾ, ಜ್ಞಾನ ಇತ್ತ ನಿಮ್ಗೆ?
ಸುಮಾರಾಗಿತ್ತು, ಬಿಸಿಲು ಜಾಸ್ತಿ ಇತ್ತು.
ಹಾ, ಇವಾಗ ಹೇಗಿದ್ದೀರಾ?
ಅದರಿಂದ ಯೋಗ ಒಂದು ಅರ್ಧ ಪರ್ಸೆಂಟ್ ಪರವಾಗಿಲ್ಲ.
ಎದ್ ನಿಂತ್ಕೊಳ್ಳಿ.
ಆಯಿತು.
ನಿಂತ್ಕೊಳಕ್ ಆಗ್ತಾ ಇತ್ತ ಅವಾಗ? ಹಾ, ಎಷ್ಟು ಜನ ಹಿಡ್ಕೋಬೇಕಾಗಿತ್ತು ನಿಮ್ಮನ್ನ?
4 ಜನ ಹಿಡ್ಕೊಂಡು
4 ಜನ ಹಿಡ್ಕೊಬೇಕಾಗಿತ್ತು. ಇವಾಗ ಏನಕ್ಕೆ ಈ ತರ ಕಾಯಿಲೆ ಬಂತು ನಿಮ್ಗೆ?
ಏನು ಅಂತ ಗೊತ್ತಾಗಲ್ಲ, ಸಡನ್ನಾಗಿ ಇದ್ದಕ್ಕಿದ್ದಾಗೆ.
ಅವನು ಹೇಳ್ತಾನೆ ನೋಡೋಣ, ಕುಡ್ದು ಕುಡ್ದು ಈ ಕಾಯಿಲೆ ಬಂದಿದ್ದು.
ಹಾ, ಹ್ಮ್,
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಊಟ ಸೇರ್ತಿರ್ಲಿಲ್ಲ.
ಊಟನೇ ಮಾಡ.
ಇಲ್ಲಿ ಬಂದಾಗ ನೀರು ಕುಡಿತಾ ಇರ್ಲಿಲ್ಲ, ಹೌದಾ?
ಏನು ಅಲ್ಲ, ಆಯಪ್ಪ ಫಸ್ಟು
ಹೌದು, ಈಗ
ಈಗ?
ಅದು ಬರಕ್ಕೆ ಮುಂಚೆಯಿಂದನೂ ಅಷ್ಟೇ ಆ
ನೀರೆಲ್ಲ ಕುಡಿತೀನಿ, ಕಾಫಿ
ಹಾ
ಥರ ಇತ್ತು ಕಾಯಿಲೆ.
ಕುಡಿತೀನಿ.
ಹಾ
ನಾನು ಮುಂಚೆ ಅಲ್ಲಿದ್ದಾಗ ಲಾಸ್ಟ್ ಇಲ್ಲಿಗೆ ಬರೋ ಟೈಮು ಊಟ ಮಾಡೋದೆಲ್ಲ ಮುಚ್ಚೋಗ್ಬಿಟ್ಟಿತ್ತು.
ಹಾ ಹಾ
ಒಂದು ತೊಟ್ಟಿಗೂ ನೀರು ಕೂಡ ಕುಡಿಯೋಕೆ ಆಗ್ತಾ ಇರಲಿಲ್ಲ.
ಹಾ ಹಾ ಹಾ. ಈಗ ನಾವು ಟ್ರೀಟ್ಮೆಂಟ್ ಕೊಡ್ಸಿದೀವಲ್ಲ, ಸರಿ ಹೋಗಿದ್ದೀರಾ?
ಸರೋಗಿದ್ದೀನಿ.
ಹಾ
ಏನಪ್ಪ ಅಂದರೆ ಇನ್ನೂ ಇದ್ದು ವಾಸಿ ಮಾಡ್ಕೊಬೇಕಾಯಿತು.
ಹಾ
ನಾನು ಆದಷ್ಟು ಇನ್ನೂ ಸ್ವಲ್ಪ ಮನೆಗೆ ಹೋಗಿ ಸ್ಟಡಿಯಾಗಿ ಕೆಲಸ ಮಾಡಿ ಆಶ್ರಮಕ್ಕೆ ಬಂದು ನಾವು ಏನಾನ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿದೆ.
ಹ್ಮ್ ಹ್ಮ್ ಹ್ಮ್. ಫಸ್ಟು ನೀವು ರೆಡಿಯಾಗಿ, ಆಮೇಲೆ ಬೇರೆಯವ್ರಿಗೆ ಏನಾರು ಒಂದು ಮಾಡೋರಂತೆ.
ಎಲ್ಲ ರೆಡಿ ಆಗ್ತೀವಿ.
ಹಾಂ, ಇಲ್ಲಿದ್ದಷ್ಟು ದಿನ ಏನು ಕಲ್ತ್ರಿ ನೀವು?
ಅಲ್ಲ ಇಲ್ಲದ ಇದ್ದಷ್ಟು ದಿನ
ಒಳ್ಳೆ ಬುದ್ಧಿ ಕಲ್ತ ಅಷ್ಟೆ.
ಹ್ಞೂ
ದುಡ್ಡೊಂದು
ಹ್ಞೂ
ಹ್ಯಾಬಿಟ್ಗಳು ಮಾಡಿರೋದು ನಾನು ಅಲ್ಲ, ಅದೆಲ್ಲ ನೆನೆಸ್ಕೊಂಡು ನಾನು ಬೇಜಾರಾಯಿತು.
ಹ್ಞೂ ಮತ್ತೆ ಹೋಗಿ ಮಾಡಬೇಕು ಅನ್ಸುತ್ತಾ? ಹ್ಞೂ ಹ್ಞೂ
ಮುಂದಕ್ಕನ ಸರಿಯಾಗಿರಬೇಕು.
ಸರಿಯಾಗಿರ್ಬೇಕು. ಸ್ನೇಹಿತರೆ, ನೋಡಿದ್ರಲ್ಲ, TB ಕಾಯಿಲೆಯಿಂದ ಹರೀಶ್ ಅವ್ರು ತುಂಬಾ ಬಳಲ್ತಾ ಇರ್ತಾರೆ. ಸೊ ಜನಸ್ನೇಹಿ ಆಶ್ರಮಕ್ಕೆ ಬಂದ್ಮೇಲೆ ಟ್ರೀಟ್ಮೆಂಟ್ ಕೊಡಿಸಿ ಇವಾಗ ನಾರ್ಮಲ್ ಮನುಷ್ಯ ಆಗಿದ್ದಾರೆ. ಲಾಸ್ಟ್ ಟೈಮ್ ಇವ್ರು ಬಂದಿರ್ತಾರೆ, ನನ್ನ ಹತ್ರ ಸುಳ್ಳು ಹೇಳಿರ್ತಾರೆ. ಸೊ ಅವರು ನಮ್ಮ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ರು, ಅದಕ್ಕೆ ನೋಡಕ್ ಬಂದ್ವಿ ಅಂತ. ಸೊ ಅದಾದ್ಮೇಲೆ ನಾವು ಏನ್ ಮಾಡ್ತೀವಿ, ಹೌದೇನೋ ನಿಜ ಅನ್ಬಿಟ್ಟು ನೋಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿರ್ತೀವಿ. ಎರಡನೇ ಸತಿ ಇವತ್ತು ಬಂದಿರ್ತಾರೆ, ಇವತ್ತು ಸತ್ಯ ಗೊತ್ತಾಯ್ತು ನನಗೆ, ಅವರೇ ಅಕ್ಕ ಅವರೇ ಭಾವ ಅಂತ. ಕರೆಕ್ಟಮ್ಮ?
ಹೌದು,
ಹಾ. ಅದಾದ್ಮೇಲೆ ಅವರು ಸಂಪೂರ್ಣವಾಗಿ ಹೌದು ನಾವೇ ಅವ್ರ ಅಕ್ಕ ಭಾವ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದಾರ. ಕರ್ಕೊಂಡು ಹೋಗ್ತೀರಮ್ಮ? ಏನ್ ಮಾಡ್ತೀರಾ ಕರ್ಕೊಂಡೋಗಿ?
ಕರ್ಕೊಂಡೋಗಿ ಅದೇ ಔಷಧಿ ಮಾತ್ರೆ ಕೊಟ್ಟಿದ್ದಾರಲ್ಲ, ಮಾತ್ರೆ ಕೊಟ್ಟು.
ಅದು ಔಷಧಿ ಎಲ್ಲ ಕೊಡಿಸ್ತೀನಿ ಅಂದ್ರಲ್ಲ.
ಹಾ ಹಾ ಅಲ್ಲ, ಈಗ ಆಲ್ಮೋಸ್ಟ್ ವಾಸಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ, ಸ್ವಲ್ಪ ಕ್ಲಿಯರ್ ಮಾಡ್ಬೇಕು. ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ, ಏನು ಭಯ ಪಡೋಗಂತ ಏನಿಲ್ಲ. ಅರ್ಥ ಆಯ್ತಾ? ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ಇಲ್ಲ, ಮತ್ತೆ ಅವನು ಏನು ನಾವು ಕೆಲ್ಸಕ್ಕೆ ಹೋದ್ಮೇಲೆ ಈ ಆಚೆ ಬಿಟ್ಬಿಡ್ತೀವಿ, ಬೇಗ ಬೇಗ ಇರ್ತದೆ, ಬೇಗ ಕೊಟ್ಟಿರ್ತೀವಿ, ಕುಡಿಗೆ ಕೊಡ್ಬಿಡ್ತಾನೆ ಅಂದ್ಬಿಟ್ಟು ಅದೊಂದು ಭಯ.
ಆಶ್ರಮ ತುಂಬ ನಮಗೆ ಹಿಡಿಸ್ತು. ನಮಗೆ ಅದೇ ಒಂದು ಭಯ ಅಷ್ಟೆ. ಈಗ ನಾವು ಆಶ್ರಮಕ್ಕೆ ಕೆಲ್ಸಕ್ಕೆ ಹೋದಾಗ ಏನಾರು ಕುಡಿದು ಬಿಟ್ರೆ ಅದೊಂದು ಭಯ ಪಡ್ತೀನಿ.
ನಾವೇನ್ ಮಾಡೋಣ, ಹಣೆ ಬರ.
ಇಲ್ಲ ಇಲ್ಲ, ನೋಡಲ್ಲ.
ಸಿಗ್ರೇಟ್ ಸೇದೋದು ಕುಡಿಯೋದು.
ಅದೇನೋ ನೋಡಪ್ಪ ನನಗೆ ನಾನು
ನೆಕ್ಸ್ಟು ಮತ್ತೆ ಅದೇ ಕಂಟಿನ್ಯೂ ಆದರೆ ಇದು ಸೀದಾ ಟಿಕೆಟೆ ಮೇಲ್ಗಡೆಗೆ, ರಿಸರ್ವೇಷನ್ ಟಿಕೆಟು. ಹಾಂ ಹೌದು ಭಯ್ಯ, ಸಚ್ ಬೋಲ್ ರಾಮ.
ಇವರಪ್ಪನಿಗೂ ಹಂಗೆ ನೋಡ್ತಾ ಇದ್ದಾನೆ ಅವ.
ದೇವ್ರು ಎಲ್ಲರಿಗೂ ಒಂದೇ ಚಾನ್ಸ್ ಕೊಡೋದು, ಪದೇ ಪದೇ ಚಾನ್ಸ್ ಕೊಡೋಕ್ಕೆ ದೇವ್ರಿಗೂ ಬೇರೆ ಬೇರೆ ಕೆಲಸ ಇದೆ, ಒಂದೇ ಕೆಲಸ ಅಲ್ವಲ್ಲ. ದೇವ್ರು ಒಂದು ಸತಿ ಚಾನ್ಸ್ ಕೊಡ್ಬೋದು ಪ್ರತಿಯೊಬ್ಬ ಮನುಷ್ಯನಿಗೆ. ನೀನು ತಪ್ಪಾಗಿ ನಡೆದ, ನೀನು ಏನೋ ಒಂದು ತಪ್ಪು ಮಾಡಿದ್ಯಾ, ನಿನ್ಗೂ ತಿದ್ಕೊಳಕ್ಕೆ ಒಂದು ಚಾನ್ಸ್ ಕೊಡ್ತಾರೆ. ನೀನು ತಿದ್ಕೊಂಡ್ರೆ ಮನುಷ್ಯ ಆಗ್ತೀಯ, ಇಲ್ಲ ಅಂದರೆ ಇಮಿಡಿಯೇಟ್ ಟಿಕೆಟ್ ರಿಸರ್ವ್ ಮಾಡ್ತಾರೆ, ಮೇಲೆ ಕೆಲಸ, ಇಲ್ಲೇನು ಕೆಲಸ ಇರಲ್ಲ. ಅರ್ಥ ಆಯ್ತಾ? ಹೇಳಿದ ಅರ್ಥ ಆಯ್ತಾ ಯಜಮಾನ್ರೆ?
ಅರ್ಥ ಆಯ್ತು.
ನಾನು ಒಳ್ಳೇದೇ ಹೇಳೋದು, ಖಾರವಾಗಿ ಹೇಳಿದ್ರು.
ಹೌದು.
ಇಲ್ಲ, ಕನ್ನಡ ಅವರಪ್ಪ ತೀರೋದು ನೋಡಿದಾನೆ ಅವನು.
ಹಾಂ,
ನಾವು ಎಲ್ಲ ಏರ್ಪಾಡೆಲ್ಲ ಮಾಡಿದ್ದೀವಿ.
ಈಗ ಇಲ್ಲಿಗೆ ಬಂದಾಗ ಒಂದು ಲೋಟ ನೀರು ಕುಡಿಯೋಕ್ಕೂ ಆಗ್ತಾ ಇರ್ಲಿಲ್ಲ ಅಣ್ಣ.
ಗೊತ್ತಾಗ ನಮಗೆ ಅವತ್ತು ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟು
ಅರ್ಥ ಆಯ್ತಾ ಅಣ್ಣ? ಒಂದು ಲೋಟ ನೀರು ಕುಡಿದ್ರೆ ವಾಪಸ್ ಬರ್ತಿತ್ತು. ಅರ್ಥ ಆಯ್ತಾ?
ಆ ಥರ ಇದಾಗಿದೆ.
ಈಗ ಹೆಂಗಿದ್ದಾರೆ? ಹಿಂಗಿದ್ರ ನಿಮ್ಮ ಮನೇಲಿ?
ಇಲ್ಲ,
ಹಾ,
ಇನ್ನೂ ಸಣ್ಣ ಆಗ್ಬಿಟ್ಟಿದೆ
ಇವಾಗ ಹೆಂಗಿದ್ದಾರೆ?
ಸ್ವಲ್ಪ, ಪರವಾಗಿಲ್ಲ, ಅರ್ಧ ಭಾಗ.
ಪರವಾಗಿಲ್ಲ. ಮೆಡಿಷನ್ ತಗೋಬೇಕು. ನಾನು ಬೆಳಗ್ಗೆ
ನೀವು ಒಂದ್ ದಿವಸ ಮೆಡಿಸಿನ್ ಬಿಟ್ರು ಮತ್ತೆ ಬೀದಿ ಪಾಲಾಗೋಯ್ತೀಯ.
ಇಲ್ಲ, ಸೋಮವಾರ ಬರೋಕ್ಕೆ ಹೇಳಿದಾರಲ್ಲ.
ಅದೇಪ್ಪ, ಮೆಡಿಸಿನ್ಸ್ ತಗೋಬೇಕು, ಚೆನ್ನಾಗಿ ಊಟ ಮಾಡಬೇಕು. ನೀನು ಮತ್ತೆ ದುರ್ಚಟಗಳಿಗೆ ನಾನು ಬಿದ್ದರೆ
ನೀನೇನು ಸೋಮವಾರ ಬರಬೇಡ, ನಾ ಸೋಮವಾರ ನಾನೇ ಬರ್ತೀನಿ, ಇಸ್ಕೊಂಡ್ ಕೊಡ್ತೀನಿ.
ಹಾಂ,
ನೀನು ಬರೋಕೆ ಹೋಗ್ಬೇಡ, ನಾನೇ ತರ್ತೀನಿ.
ಅರ್ಥ ಆಯ್ತಾ? ಮತ್ತೆ ಅಲ್ಲೋಗಿ ಮತ್ತೆ ಕುಡ್ದು ಮತ್ತೆ ರೋಡ್ಗೆ ಹೋಗೋದು, ಮತ್ತೆ ಅವ್ರು ನೋಡ್ಕೊಂಡಿಲ್ಲ ಅನ್ನೋದು, ನೆಕ್ಸ್ಟು ಚಾನ್ಸೇ ಕೊಡಲ್ಲ ದೇವರು.
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ.
ನಿನ್ನ ಪುಣ್ಯ ಅನ್ಕೋ, ಏನೋ ಇಷ್ಟ್ರ ಮಟ್ಟಕ್ಕೆ ರೆಡಿ ಆಗಿರೋದು.
ಆ ಥರದಲ್ಲಿ
ಅರ್ಥ ಆಯ್ತಪ್ಪ? ನೀನು ಬೈದ್ ಕಳಿಸಿ ನನಗೇನು ಆಗ್ಬೇಕಾಗಿಲ್ಲ, ಒಳ್ಳೇದು ಹೇಳ್ತೀನಿ ತಿದ್ಕೊಂಡ್ರೆ.
ನನಗೇನೋ ಇಲ್ಲೇ ಇರಲಿ ಅಂತಾನೆ ಇಷ್ಟ. ಯಾಕಂದರೆ ಇಲ್ಲಿದ್ರೆ ಒಂದು ಸೇಫ್ಟಿ ಇರ್ತದೆ, ಎಲ್ಲದಕ್ಕೂ ಚೆನ್ನಾಗಿತ್ತು.
ಏನು ಗೊತ್ತಮ್ಮ, ಯಾವುದೇ ಮನುಷ್ಯನಿಗಾಗ್ಲಿ
ಇವನು ಆ ಥರ ಮಾಡ್ತಾ ಇದ್ದಾನೆ. ಈಗ ಬುದ್ಧಿ ಸ್ವಲ್ಪ ಕಮ್ಮಿ ಅನ್ನಿಸ್ತದೆ. ಈಗ ನಿನ್ನ ಆರೋಗ್ಯ ಸೇಫು, ಶಕ್ತಿ ಇದ್ರೆ ಎಲ್ಲಾದ್ರೂ ದುಡಿ, ಎಲ್ಲಾರು ತಿನ್ನು, ಎಲ್ಲಾರು ಮಲ್ಕೋ, ನಡೀತದೆ.
ಒಂದು ದಿವ್ಸಕ್ಕೆ 1,500 ರೂಪಾಯಿ ದುಡಿತಾನೆ ಒಂದು ದಿವ್ಸಕ್ಕೆ.
ಆದರೆ ಇವನು ಶಕ್ತಿ ಇಲ್ಲ ಇವಾಗ, ದುಡಿಯೋ ಇದಿಲ್ಲ, ಇನ್ನ ಹುಷಾರಾಗಿಲ್ಲ ಸರಿಯಾಗಿ.
ಈಗ ಇಲ್ಲಿಗ ಒಂದು ಮಾತು ಹೇಳ್ತೀನಿ ಕೇಳಮ್ಮ, ಬರುವಾಗ ಹೊಟ್ಟೆ ಹಸ್ತಿತ್ತು, ಅರ್ಥ ಆಗ್ತಿದ್ಯಾ? ಇವಾಗ ಹೊಟ್ಟೆ ತುಂಬಿದೆ.
ಅದನ್ನ ನೆನ್ಸ್ಕೋಬೇಕು ಫಸ್ಟು ಮೇನು, ಅವಲೇ ದೇವ್ರು ಮೆಂಚೋದು.
ಈಗ ಹೊಟ್ಟೆ ತುಂಬಿದ ಮೇಲೆ ತಾನೇ ಹೋಗ್ತೀನಿ ಅಂತ ಹೇಳ್ತಿರೋದು. ಈಗ ಹೋದ್ರೆ ನನಗೇನು ನಷ್ಟ ಇಲ್ಲ.
ಅಲ್ಲ ಕಣೋ, ನೀನು ಬರ್ಬೇಕಾದ್ರೆ ಹೆಂಗಿದ್ದೆ ಅದು ಪರಿಸ್ಥಿತಿ ನೆನ್ಸ್ಕೋಬೇಕು ಕಣೋ ನೀನು.
ಒಂದು ಸೀರೆ ಹಿಂಗೆ ಎಳೆದ್ರೆ ರೇಷ್ಮೆ ಸೀರೆ
ಆ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಇವತ್ತು ದೇವ್ರು ನಾನು ಇಷ್ಟು ಮಟ್ಟಿಗೆ ಇಲ್ಲಿ ಬಂದಾಗ ಮಡಗವನೆ ಅನ್ನೋದು ನಿನಗೆ ಗೊತ್ತಾಗ್ತದೆ. ಇನ್ನ ನಾಳೆ ಮುಂದೆ ಚೆನ್ನಾಗಿರ್ತೀಯ. ಸುಮ್ಮನೆ ಆತ್ರ ಬಿದ್ದು ಬರೋದು ನನಗೆ ಇಷ್ಟ ಇಲ್ಲ ನೀನು ಬರೋದು. ಯಾಕಂದರೆ ನಾನು ಇರೋದನ್ನ ಹೇಳ್ತೀನಿ. ಸುಮ್ಮನೆ ನಾವು ಕೆಲ್ಸಕ್ಕೆ ಹೋಯ್ತೀವಿ, ನಿನ್ನ ನೋಡ್ಕೊಂಡು ಕುತ್ಕೊಳಕ್ಕೆ ನಮ್ಗೆ ಟೈಮ್ ಇರಲ್ಲ. ಆಮೇಲೆ ನೀನೇನಾದ್ರು ಒಳಗೆ ಹೆಚ್ಚು ಕಮ್ಮಿ ಆದರೆ ನಮ್ಮ ತಲೆ ಮೇಲೆ ಬರ್ತದೆ. ಇದೆಲ್ಲ ಯೋಚನೆ ಇದೈತೆ ನನಗೆ, ಹೋಟ್ಲು ಕೆಲಸ.
ನೋಡು, ಅವರು ಮನೆ ಕೆಲಸ ಮಾಡ್ತಾರಂತೆ, ಅವ್ರ ಕೈ ನೋಡು, ಅವ್ರ ಕೈ ಕಾಲು ನೋಡಯ್ಯ, ಅವ್ರ ಕೈ ಕಾಲು ನೋಡಯ್ಯ, ಓಲಿ ನೋಡು, ಅವ್ರ ಕೈ ಕಾಲು ನೋಡು, ಅವ್ರು ನೋಡು, ಅವ್ರು ನಿನ್ನ ಅವರೇ ಅವ್ರನ್ನ ನೋಡ್ಕೊಳಕ್ಕೆ ಇನ್ನಿಬ್ರು ಬೇಕು, ಅವರು ನಿನ್ನ ನೋಡ್ಕೊಳಕ್ ಆಯ್ತದ?
ಇದಕ್ಕೆ ನಾನು ಹೇಳ್ತಾ ಇರೋದು. ಏನು ಇದೇನು ಇದವ್ರ ಆರಾಮಾಗಿ ನಾಷ್ಟ ಮಾಡು, ಊಟ ಮಾಡು, ದೇವ್ರ ಧ್ಯಾನ ಮಾಡು, ಮಾತ್ರೆ ತಗೋ.
ಏನ್ ಗೊತ್ತಮ್ಮ, ಇಲ್ಲಿ ಕೇಳೋ,
ಈಗ ಎಷ್ಟೋ ಸುಧಾರಿಸಿದೀಯ ನೀನು, ಅರ್ಧ ಸುಧಾರಿಸಿದೀಯ.
ಈಗ ನಾನು ಎಣ್ಣೆನೂ ಸಿಗರೇಟು ಕೊಟ್ಬಿಟ್ರೆ ಒಳ್ಳೆಯವನು ನಾನು ಅಲ್ವಾ?
ಇನ್ನ ಮುಂದೆ ಚೆನ್ನಾಗಾದ್ರೆ ಇನ್ನ ನೀನೇ ಸುಧಾರಿಸ್ಕೊಂಡು 4 ಜನಕ್ಕೆ ಕೆಲಸ ಮಾಡಿ ಇಲ್ಲೇ ರೇಷನ್ ತಂದು ಹಾಕ್ಬೋದಲ್ಲ.
ಏ ಯಜಮಾನ, ಏನ್ ಕಮ್ಮಿ ಆಗೈತ್ರಿ ಇಲ್ಲಿ?
ಏನೂ ಇಲ್ಲ, ಮಾಮೂಲಾಗಿದ್ದೀನಿ.
ಏನು ಇಲ್ಲ ಅಂತಾನೆ ಆಚೆ ಹೋಯ್ತಾರದು ಇವಾಗ ನೀನು.
ಹಾ, ನನಗೆ ಕರ್ಕೊಂಡು ಹೋಗಕ್ಕೆ ಭಯ ನನಗೆ.
ಕುಡಿಯಕ್ ಎಣ್ಣೆ, ಸೇದಕ್ ಬೀಡಿ, ಹಾಕೊಳಕ್ ಗುಟ್ಗ, ಮಸಾಜ್ ಮಾಡಕ್ ಒಬ್ರನ್ನ ಬಿಟ್ರೆ ಸೋರತ್ತದ ನಾನು. ಅದ್ಯಾವ್ದು ಮಾಡ್ತಾ ಇಲ್ವಲ್ಲ? ಏನ್ ಗೊತ್ತಾ?
ಇದೆಲ್ಲ ಬಿಟ್ಬಿಟ್ಟು ಆರಾಮಾಗಿ ಕೆಲಸ ನೋಡ್ಕೊಂಡು ಒಂದು
ಇವಾಗ ಕೆಲಸ ಮಾಡಕ್ ಆಗಲ್ಲ ಅವನ ಕೈಲಿ.
ಏ ಬಾರ ಇಲ್ಲಿ, ನೀನ್ ಹೆಂಗಿದ್ದ?
ಇವಾಗ
ಬಾ ಇಲ್ಲಿ ಹತ್ರ ಬಾ. ನೀನ್ ಹೆಂಗಿದ್ದೆ?
ನಾನು ಉಳಿತೀನಿ ಅಂತಲೇ ಅಂದ್ಕೊಂಡಿರ್ಲಿಲ್ಲ,
ಹೆಂಗ್ ಬಂದೆ?
ಜ್ಞಾನನೇ ಇರಲಿಲ್ಲ.
ಯಾರ್ ಕರ್ಕೊ ಬಂದ್ರು?
2 ತಿಂಗಳು ಅಲ್ಲೇ ಇದ್ದೆ ನಾನು.
ಯಾರ್ ಕರ್ಕೊ ಬಂದ್ರು?
ಸ್ನೇಹಿತರು ಕರ್ಕೊಬಂದ್ಬಿಟ್ರು.
ಹೌದಾ? ಏನ್ ತಿಂದ್ ಬರ್ತಿದ್ದೆ ನೀನು? 2 ಪಾರ್ಲೆಜಿ ಬಿಸ್ಕೆಟು ನೆನ್ಪಾಯ್ತಾ?
ಜ್ಞಾನ ಇಲ್ಲ.
ಈಗ ಹೆಂಗಿದ್ಯಾ? ಎಷ್ಟು ತಿಂಗಳು ಜ್ಞಾನ ಇರ್ಲಿಲ್ಲ ನಿನಗೆ?
2 ತಿಂಗಳಣ್ಣ.
ಈಗ ಹೆಂಗಿದ್ಯಾ?
ಇದು.
ಎಲ್ಲೋ ಹೋಯ್ತೀಯೋ ಎಲ್ಲಿ ಬರ್ತೀಯೋ ನಮ್ಗೇನು ಗೊತ್ತಾಯ್ತದೆ ಹೇಳು. ನಾಳೆ ದಿನ ಜನ ಏನಂತಾರೆ, ಅವ್ರ ಅಕ್ಕನ ಮನೆ ಕರ್ಕೊಂಡು ಹೋದ್ಲು ಹಿಂಗೆ ಮಾಡಿದ್ರು ಅಂತಾರೆ. ನಾನೇ ಬೆಳಗಿನ ಸಾಯಂಕಾಲ ತನಕ ಮುಸ್ರೆ ಉಜ್ಜಿ ಬರ್ತೀನಿ.
ಏನ್ ಮಾಡ್ತಾರಪ್ಪ ಅವರು ಪಾಪ, ಮನೆ ಕೆಲ್ಸಕ್ಕೆ ಹೋಯ್ತಾರಂತೆ, ಹೋಟ್ಲ್ ಕೆಲ್ಸಕ್ಕೆ ಹೋಯ್ತಾರೆ. ಯಾವತ್ರೇ ಬುದ್ಧಿ ಬರುತ್ತೆ, ಕೆಲ್ಸಕ್ಕೆ ಹೋಯ್ತಾರಂತಮ್ಮ ಪಾಪ.
ಏನ ಕೈ ಅದು ಹೋಟ್ಲ್ ಕೆಲಸ ಮಾಡಿ ಮಾಡಿ ಹಂಗಾಗೈತೆ.
ಸೋಪ್ ಇಲ್ಲ, ಸೋಪ್ ಇಲ್ಲ.
ಅವ್ರೇನ್ ಇರೋ ಅಂತಾರ, ಹೋಗ್ಲಿ ಕರೆಕ್ಟಾಗಿ ಹೋಗಿ ನೋಡ್ಕೊಂತಾರೆ ಬಿಡಪ್ಪ, ಏನೋ ಮನೆ ಐತೆ ಅದೈತೆ ಇದೆ ಅಂತ ಕೂಲಿ ಕೆಲಸ ಮಾಡ, ಅವೆಲ್ಲ ಏನ್ ಬುದ್ಧಿ ಬಂದೈತೆ.
ಕಣ್ಣು ಹಚ್ಚಿಡ್ದೆ ಇದು ಮೊದಲು. ಹಾಂ, ಇಲ್ಲೇ ಇರು ಯೋಗೇಶಣ್ಣ, ದೇವ್ರಿದ್ದಂಗೆ ಅವರೇ.
ಅವ್ರು ದೇವ್ರೇ ಕಣ.
ದೇವರೇ ಅವರು.
ದೇವರೇ ಅವರು, ಬಡವ್ರಿಗೆ ಅನಾಥರಿಗೆ ಅವ್ರು ದೇವ್ರೇ.
ಬರುವಾಗ ದೇವ್ರೆ ನಾನು, ಹೋಗುವಾಗ ದೆವ್ವ.
ಇಲ್ಲ ಅಣ್ಣ, ನಿಜವಾಗ್ಲೂ ನನ್ನ ಪಾಲ್ಗೇನು ನೀವು ದೇವ್ರೇ.
ಸ್ನೇಹಿತರೆ, ಇವತ್ತು ಅವ್ರನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನೋಡ್ಕೊಂಡಿದ್ದೀವಿ, ಟ್ರೀಟ್ಮೆಂಟ್ ಕೂಡ ಕೊಡಿಸಿದ್ದೀವಿ. ಈಗ 100ಗೆ 80% ರೆಡಿ ಆಗಿದ್ದಾರೆ. ಇನ್ನೊಂದು 20% ಅವ್ರ ಮನೆಯವ್ರು ನೋಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಅವ್ರ ಮನೆಗೆ ನಾವು ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಂಥ ಅಸಹಾಯಕ ಜನರು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋಕ್ಕಂತಾನೆ ನಾವು ಹುಟ್ಟಿರೋದು. ಸೊ ಖಂಡಿತ ನಾವು ಸಹಾಯ ಮಾಡೋಕ್ಕೆ ರೆಡಿ, ಕರ್ಕೊಂಬರೋದಕ್ಕೆ ನೀವು ರೆಡಿನಾ? ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನು ಅನ್ಸುತ್ತೆ ಅನಿಸಿಕೆ ಅಭಿಪ್ರಾಯಗಳನ್ನ ನಾಲ್ಕು ಜನಕ್ಕೆ ತಿಳಿಸಿ, ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ. ಸರಿ ಯಜಮಾನ್ರೆ, ಮನೆಗೆ ಹೋಗಿ ಆರಾಮಾಗಿರಿ. ಬರುವಾಗ ಸೊ ಅದನ್ನು ಕೂಡ ಕೊಡ್ತಾ ಇದ್ದೀವಿ. ತೊಳಿ ಅಣ್ಣ, ದೇವರು ಹಿಂಗ್ ಬರ್ದಿರ್ತಾನೆ, ನೀನು ಉಲ್ಟಾ ಬರ್ಕಂತೀನಿ ಅಂತೀಯ, ಅರ್ಥ ಆಯ್ತಾ? ಉಲ್ಟಾ ಬರ್ಕಣಕ್ ಹೋದ್ರೆ ದೇವ್ರ ತಾನೇ ಏನ್ ಮಾಡ್ತಾನೆ? ಏನು ಮಾಡೋಕ್ಕಾಗಲ್ಲ, ಅವನು ಕೈ ಬಿಟ್ಬಿಡ್ತಾನೆ. ಏನಣ್ಣ?